ಎಲ್ಲರಿಗೂ ನಮಸ್ಕಾರ, ಹೇಗಿದ್ದೀರಾ? ನಾನು ನಿಮಗೆ ಇವತ್ತು ತೋರಿಸ್ತಾ ಇದ್ದೇನೆ ಕುಸುಮೆ ಅಥವಾ ಕುಸುಬೆ ಕಾಳಿಂದ ಅಥವಾ ಬೀಜಗಳಿಂದ ಹಾಲನ್ನು ತೆಗೆದುಬಿಟ್ಟು ಹೇಗೆ ಅಕ್ಕಿ ಪಾಯಸವನ್ನು ಅಥವಾ ಅಕ್ಕಿ ಹುಗ್ಗಿಯನ್ನು ಮಾಡೋದು ಅಂತೇಳಿ ತೋರಿಸ್ಕೊಡ್ತಾ ಇದ್ದೇನೆ. ಇದು ನೀವು ನೋಡಿರ್ತೀರ, ಇದನ್ನು ಕುಸುಮೆ ಕಾಳು ಅಥವಾ ಕುಸುಬೆ ಕಾಳು ಅಂತ ಹೇಳ್ತೀವಿ. ಅದನ್ನು ಒಂದು ನಾಲ್ಕರಿಂದ ಐದು ಗಂಟೆಯಲ್ಲಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ಹಾಕಿಬಿಟ್ಟು ನೆನೆಸಿದ್ದೀನಿ. ನಾನಿಲ್ಲಿ ಎರಡು ಟೀ ಕುಡಿಯೋ ಕಪ್ಪಲ್ಲಿ ಎರಡು ಕಪ್ ಸೊಸೈಟಿ ಅಕ್ಕಿ ಅಂತೀಯಲ್ವ, ರೇಷನ್ ಅಕ್ಕಿ ಅಂತೇಳಿ, ಅದನ್ನು ಅನ್ನ ಮಾಡ್ತಾಯಿದ್ದೀನಿ. ನಾನು ಇದರಲ್ಲಿ ನೀವು ಒಂದು ಕಪ್ ಮಾತ್ರ ತಗೊಳ್ಳಿ. ನಾನು ಒಂದು ಕಪ್ ಎರಡು ಕಪ್ ಯಾಕೆ ಇಟ್ಟಿದ್ದೀನಿ ಅಂತಂದರೆ ದೋಸೆಗೂ ಬೇಕಾಗುತ್ತೆ, ಸ್ವಲ್ಪ ಊಟಕ್ಕೂ ಬೇಕಾಗುತ್ತೆ ಅಂತೇಳಿ ಎರಡು ಟೀ ಕುಡಿಯೋ ಕಪ್ಪಲ್ಲಿ ಅಳತೆ ತಗೊಂಡು ಅನ್ನ ಮಾಡ್ಕೋತಾ ಇದ್ದೀನಿ. ಮೆತ್ತಗೆ ಮಾಡ್ಕೋಬೇಕು ಅನ್ನನ. ನೆಕ್ಸ್ಟ್ ನಾಲ್ಕರಿಂದ ಐದು ಗಂಟೆ ಈ ಕುಸುಮೆ ಅಥವಾ ಕುಸುಬೆ ನೆನೆದಾದಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕೊಂಡ್ಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕ್ಬಿಟ್ಟು ತರಿ ತರಿಯಾಗಿ ರುಬ್ಕೊಂಡು ನಾನು ಇಲ್ಲಿ ಯಾವ ಥರ ತೋರಿಸ್ತಾ ಇದ್ದೀನಿ ಆ ಥರ ಹಾಲನ್ನು ತೊಗೋಬೇಕು. ನೀವು ಸೋಸ್ಕೋಬೇಕು. ಅದನ್ನು ನೀಟಾಗಿ ನೀವು ಒಂದು ಎರಡು ಮೂರು ಸಲ ಸೋಸ್ಕೋಬೇಕಾಗತ್ತೆ ಪಾಯಸಕ್ಕೆ ಹಾಕೋದಕ್ಕೂ ಮುಂಚೆ. ಹೀಗೆ ಒಂದೇ ಸಲ ನುಣ್ಣಗೆ ರುಬ್ಬಾರ್ದು, ಅದನ್ನು ತರಿ ತರಿಯಾಗಿ ರುಬ್ಕೊಂಡು ಒಂದು ಎರಡು ಮೂರು ಸಲ ನೀವು ಹಾಲನ್ನು ತಗೋಬೇಕಾಗತ್ತೆ. ನಾನಿಲ್ಲಿ ಯಾವ ಒಂದು ವಿಧಾನವನ್ನು ತೋರಿಸಿದ್ದೀನಿ, ನೀವು ಅದೇ ವಿಧಾನದಲ್ಲಿ ನೀವು ಮಾಡಿ. ಈ ಪಾಯಸ ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು, ತುಂಬ ರುಚಿಯಾಗಿರುತ್ತೆ. ನಿಮಗೆ ಗೊತ್ತಿರುತ್ತೆ, ಬೇಕಾದರೆ ನೀವು ಗೂಗಲ್ ಮಾಡಿ ನೋಡಿ ಎಷ್ಟು ಒಳ್ಳೆಯದು ಅಂತ ನಿಮಗೆ ಗೊತ್ತಾಗುತ್ತೆ. ಈಗೆಲ್ಲ ಕಾಲ ಬದಲಾಗ್ತಾ ಇದೆ, ಇದರ ಬಳಕೆಯೂ ಕೂಡ ಕಡಿಮೆ ಆಗ್ತಾ ಇದೆ. ಆದರೆ ನಮ್ಮ ಮೂಲ ಆಹಾರಗಳೇನಿದ್ದಾವೆ ಅವನ್ನ ನಾವು ಬಳಸಬೇಕು, ಅದು ನಮಗೆ ಒಳ್ಳೆಯದು. ಇದನ್ನು ನೀಟಾಗಿ ನೀವು ಒಂದು ಎರಡು ಮೂರು ಸಲ ಸೋಸ್ಕೋಬೇಕು, ಯಾವುದೇ ರೀತಿ ಗಸಿ ಗಸಿ ಇಲ್ಲದೆ ಇರೋ ಥರ ಸೋಸ್ಕೊಂಡು ನೋಡಿ ಹಾಲು ಎಷ್ಟು ಸ್ವಚ್ಛವಾಗಿದೆ, ಹಸು ಅಥವಾ ಎಮ್ಮೆ ಹಾಲು ಇದ್ದಂಗೆ ಇದೆ. ಇಲ್ಲಿ ಸ್ವೀಟ್ ಎಷ್ಟು ಬೇಕೋ ಅಷ್ಟಕ್ಕೆ ಬೆಲ್ಲನ ನೀವು ಜಸ್ಟ್ ಜಸ್ಟ್ ಕರಗಿಸ್ಕೋಬೇಕಷ್ಟೇ, ಪಾಕ ಏನು ಮಾಡೋದು ಬೇಕಾಗಿಲ್ಲ. ಕಲ್ಲು ಏನಾದರೂ ಇದ್ದರೆ ಅಂತೇಳಿ ಕರಗಿಸ್ಕೊಂಡು ಅದನ್ನು ಇಟ್ಕೋಬೇಕು. ಇಲ್ಲಿ ನೋಡಿ ಅನ್ನ ಆಗಿದೆ, ಮೆತ್ತಗಾಗಿದೆ ಅನ್ನ. ಸ್ವಲ್ಪ ಅದನ್ನು ಊಟಕ್ಕೆ ಎತ್ತಿಟ್ಕೊಂಡ್ಬಿಟ್ಟು ಇನ್ನು ಮಿಕ್ಕಿರೋ ಅನ್ನಕ್ಕೆ ಇದೇ ಹಾಲನ್ನು ಹಾಕ್ತಾ ಇದ್ದೇನೆ. ಈ ಹಾಲು ಹಾಕಿದ ಮೇಲೆ ಬೆಲ್ಲದ ಪಾ ಬೆಲ್ಲದ್ದು ನಾವು ಕರಸ್ಕೊಂಡಿರ್ತೀವಲ್ಲ ಅದನ್ನು ಹಾಕೋಬೇಕು. ನಿಮಗೆ ಸಿಹಿ ಎಷ್ಟು ಬೇಕೋ ಅಷ್ಟು ಅಳತೆನ ಹಾಕ್ಕೊಳ್ಳಿ. ಆಮೇಲೆ ನಾನಿಲ್ಲಿ ಸ್ವಲ್ಪ ಕಾಯಿ ತುರಿ ಕೂಡ ಹಾಕಿದ್ದೀನಿ, ಕಾಯಿ ತುರಿ ಹಾಕಿದ್ದೀನಿ. ಆಮೇಲಿಂದ ಏಲಕ್ಕಿ ಪುಡಿ ಕೂಡ ಇದಕ್ಕೆ ಹಾಕಬೇಕಾಗುತ್ತೆ. ನಿಮ್ಮಲ್ಲಿ ಒಣಶುಂಠಿ ಇತ್ತು ಅಂತಂದರೆ ಒಣಶುಂಠಿ ಕೂಡ ಹಾಕಿ, ಒಣಶುಂಠಿ ಪುಡಿ ಪುಡಿ ಮಾಡಿಬಿಟ್ಟು ಹಾಕಬೇಕು. ಆಮೇಲೆ ಒಂದೆರಡು ಕಾಳು ಕಲ್ಲುಪ್ಪನ್ನು ಹಾಕಿ ಸ್ವಲ್ಪ ಉಪ್ಪು ಹಾಕಬೇಕು. ನಿಮಗೆ ಈ ಥರ ಸಿಹಿ ಇಷ್ಟ ಇಲ್ಲ ಅಂತಂದರೆ ಬೇಕಾದರೆ ನೀವು ಬೆಲ್ಲವಾದ ಬೆಲ್ಲ ಹಾಕೋದ್ರ ಬದಲಿಗೆ ನೀವು ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ ಕೂಡ ಹಾಗೆ ತಿನ್ಬೋದು ಇದನ್ನು. ಕಾಯಿ ನಿಮಗೆ ಬೇಕಿದ್ದರೆ ಹಾಕೋಬೋದು, ಇಲ್ಲ ಅಂತಂದರೆ ಬೇಡ, ಅದು ನಿಮ್ಮಿಷ್ಟ. ನೋಡಿ ಎಷ್ಟು ಚೆನ್ನಾಗಿದೆ ಪಾಯಸ, ನೋಡ್ತಾ ಇದ್ದರೆ ಹಾಗೆ ತಿನ್ನಬೇಕು ಅಂತ ಅನಿಸುತ್ತೆ. ರುಚಿ ಅಂತೂ ತುಂಬ ಚೆನ್ನಾಗಿರುತ್ತೆ, ಯಾವುದೇ ಕಹಿ ಇರೋದಿಲ್ಲ, ಏನೂ ಇರೋದಿಲ್ಲ. ನೀವು ಹಾಲು ಹಾಕಿ ಮಾಡಿರ್ತೀರಲ್ವ, ಅಷ್ಟೇ ರುಚಿಯಾಗಿರುತ್ತೆ. ಇಷ್ಟ ಆಯಿತು ಅಂದರೆ ಒಂದು ಸಲ ಟ್ರೈ ಮಾಡಿ ಹೇಳಿ. Thank you.